ನೋಡಿ, ಇವತ್ತು ರಾಮಚಂದ್ರ ಭಟ್ರ ಮನೆಯವರಲ್ಲಿ ಗಾಸಿಯನ್ನು, ಅಂದರೆ ತಡಿಯನ್ನು ಮಾಡ್ತಾ ಇದ್ದಾರೆ. ಇವರನ್ನು ಮಾತಾಡ್ಸಿ ನೋಡೋಣ. ನಮಸ್ಕಾರ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅಜೀಜ್.
ಅಜಿತ್ ಅಂತೇಳಿ. ಊರು ಯಾವುದು ನಿಮ್ಮದು?
ಕುಮಟ.
ಕುಮಟಾ ಊರಾ? ಏನು ಇಲ್ಲಿ ತಡಿ ತಂದ್ಕೊಂಡು ಮಾಡ್ತಾ ಇದ್ದೀರಾ ಅಥವಾ ಇಲ್ಲಿದ್ದ ಮಟೀರಿಯಲ್ಸನ್ನು ತಗೊಂಡು ನೀವು ಮಾಡ್ತಾ ಇದ್ದೀರಾ?
ಇಲ್ಲಿ ಹಳೇದು ರಿಪೇರಿ, ಹೊಸದು ಮೆಟೀರಿಯಲ್ಸ್ ಎಲ್ಲ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾ ಇದ್ದೀರಾ. ಈಗ ಇಲ್ಲಿ ರಾಮಚಂದ್ರ ಭಟ್ರವರು ಅವ್ರ ಮನೆ ಹಳೆ ತಡಿಯನ್ನು ನಿಮ್ಗೆ ಕೊಟ್ಟಿದ್ದಾರೆ.
ಅವರು ಮನೆಯಲ್ಲಿ 8-9 ತಡಿ ಮಾಡಿದ್ದಾರೆ.
ಹಾಂ, ಅದನ್ನು ಮಾಡಿಸ್ತಾ ಸರಿಯಾಗಿ ಹೊಸದಾಗಿ ಮಾಡಿಕೊಡ್ತಾ ಇದ್ದೀರಾ ಇವಾಗ?
ರಿಪೇರಿ ಮಿಷಿನಲ್ಲಿ ಹಾಕಿ ಹತ್ತಿ.
ಹೌದಾ? ಹಾಂ, ನೀವು ಊರು ಯಾವುದು ನಿಮ್ಮದು?
ಕುಮಟ.
ಕುಮಟಾನಾ? ನೀವು ಪ್ರೊಫೆಷ್ನಲ್ ಆಗಿ ಅಲ್ಲೇ ಮಾಡ್ತೀರಾ ಅಥವಾ ಮನೆಗೆ ಬಂದು ಮಾಡಿಕೊಡ್ತೀರಾ ತಡಿಯನ್ನು?
ಮಾಡ್ಕೊಡ್ತೇವೆ.
ಮನೆ ಮನೆಗೆ ಬಂದು ಮಾಡಿಕೊಡ್ತೀರಾ? ಹೌದಾ? ಎಲ್ಲ ಸೀಸನ್ನಲ್ಲೂ ಮಾಡ್ತೀರಾ ಅಥವಾ ಇಂಥ ಸೀಸನ್ನಲ್ಲಿ ಅಂತ ಉಂಟಾ?
ಎಲ್ಲ ತಿಂಗಳ ವರ್ಷದಲ್ಲಿ ಒಂದು 7-8 ತಿಂಗಳ ಈ ಕೆಲಸ ಮಾಡ್ತಾರೆ. ಮಳೆಗಾಲದಲ್ಲಿ ಮಾತ್ರ ಈ ಕಡೆ ಬರುವುದಿಲ್ಲ.
ಈ ಕಡೆ ಬರೋದಿಲ್ಲ. ಅಂದರೆ ಹೆಚ್ಚಾಗಿ ಊರೂರಿಗೆ ಹೋಗಿ ಮಾಡಿಕೊಡ್ತೀರಾ ನೀವು? ನಿಮ್ಮ ವೆಹಿಕಲ್ಲಲ್ಲೇ ಹತ್ತಿಯನ್ನು ತೊಗೊಂಡೋಗಿ ಅಲ್ಲಿ ಮಾಡಿಕೊಡ್ತೀರಾ?
ಮಾಡ್ಕೊಡ್ತಿದ್ದಾರೆ.
ಹೌದಾ? ಹಾಂ, ಆರ್ಡ್ರ್ ಕೊಟ್ಟರು ಹಾಗಾದ್ರೆ ಮಾಡ್ತೀರಾ?
ಹೌದೌದು, ಮಾಡ್ಕೊಡ್ತಾರೆ.
ಆರ್ಡ್ರ್ ಕೊಟ್ಟರು ಮಾಡಿಕೊಡ್ತೀರಾ? ಹಾಂ, ಅಂದ್ರೆ ತಡಿ ನಿಮ್ಮ ಮನೆಯಲ್ಲೇ ರೆಡಿ ಮಾಡಿಡ್ತೀರಾ ನೀವು?
ಇಲ್ಲ ಇಲ್ಲ.
ಇಲ್ಲ.
ಜನ ಯಾರು ಬೇಕಾ, ಕಸ್ಟಮರ್ ಬೇಕಾ ಹೇಳಿದ್ರೆ ತಯಾರು ಮಾಡ್ಕೊಂಡು ತಂದು ಕೊಡ್ತಾರೆ.
ಕಸ್ಟಮರ್ ಬೇಕು ಅಂದಾವಾಗ ಅವರಿಗೆ ಎಷ್ಟು ಆರ್ಡರ್ ಬೇಕೋ ಅಷ್ಟನ್ನು ನೀವು ಮಾಡಿಕೊಡ್ತೀರಾ.
ಹೌದು, ಮಾಡ್ಕೊಡ್ತಾರೆ.
ಹೌದು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದು 30 ವರ್ಷ ಆಯ್ತು.
ಅಂದರೆ ನೀವು ಹೊಸದಾಗಿ ಶುರು ಮಾಡಿದ್ದಲ್ಲ ಇದು?
ಇದೆಲ್ಲ ಇಲ್ಲ, ನಮ್ಮ ತಂದೆಯವ್ರ ಕಾಲದಿಂದ ಈ ಕೆಲಸ ಕಲ್ಕೊ ಬಂದದ್ದು.
ತಂದೆಯವರ ಕಾಲದಿಂದ ಮಾಡ್ತಾ ಬಂದಿದ್ದೀರಾ?
ಹೌದು, ಅವ್ರ ಕೆಲಸ ನಾವು ಮಾಡ್ತಿದ್ದಾರೆ ಈಗ ಇನ್ನು.
ಓಹೋ, ತಂದೆಯವ್ರ ಕಸುಬನ್ನೇ ನೀವು ಮುಂದುವರ್ಸಿದ್ದೀರಾ, ಕುಲ ಕಸುಬು ಅಂತೇಳಿ. ಇದೇ ನಿಮ್ಮ ಮುಖ್ಯ ಉದ್ಯೋಗನ ಅಥವಾ ಬೇರೆ ಯಾವುದು ಉದ್ಯೋಗ ಇದೆಯಾ?
ಇದೇ ಉದ್ಯೋಗ.
ಇದೇ ಉದ್ಯೋಗನ ಮಾಡ್ತೀರಾ? ನೀವು ಒಬ್ಬರೇ ಇದ್ದೀರಾ? ನಿಮ್ಮ ಜೊತೆ ಸಪೋರ್ಟಿಗೆ ಮತ್ತೆ ಯಾರು ಇದ್ದಾರಾ?
ಇಲ್ಲ, ಈಗ ನಮ್ಮ ಮನೆಯಲ್ಲಿ ನಾವು ಒಬ್ಬರು, ನಮ್ಮ ಸಂಗಡ ನಮ್ಮ ಫ್ರೆಂಡ್ ಒಂದು ಎರಡು ಮಂದಿ ಕೆಲಸ ಬರ್ತಿದ್ದಾರೆ. ಅವ್ರು ತಗೊಂಡು ಕೆಲಸ ಮಾಡ್ತಿದ್ದಾರೆ.
ಹೌದಾ? ನಿಮ್ಮ ಫ್ಯಾಮಿಲಿಯವರು, ನಿಮ್ಮ ಸಂಬಂಧಿಕರನ್ನೇ ತಗೊಂಡು ಹೆಚ್ಚಿಗೆ ಟೀಮ್ ವರ್ಕ್ ಮಾಡ್ತೀರಾ ನೀವು? ಹೌದಾ? ಹಾಂ, ಯಾವ್ಯಾವ ಊರಿಗೆ ಹೋಗ್ತಾ ಇದ್ದೀರಾ? ಸರ್ವಿಸ್ ಕೊಟ್ಟಿದ್ದೀರಾ ಇಲ್ಲಿವರೆಗೆ?
ಇಲ್ಲಿ ಕಾರವಾರ, ಗುಳಾಪುರ, ಯಲ್ಲಾಪುರ, ಇದುದಿಗೆ ಬೇಕಾ ಇಲ್ಲೂರು.
ಇಲ್ಲೂರು.
ಇಲ್ಲೂರು, ಮತ್ತೆ ಕುಮಟ ಆ ಕಡೆಗೆ, ಆ ಕಡೆಗೆ.
ಕುಮಟಾ ಆ ಕಡೆ, ಅಚುವೆ, ಹೊನ್ನಾವರ ಆ ಕಡೆನೂ ಹೋಗ್ತೀರಾ?
ಆಚುವೆ, ಹೊನ್ನಾವರ, ಕಾರವಾರ ತನಕ ಹೋಗ್ತೇವೆ.
ಕಾರವಾರ ತನಕ ಹೋಗ್ತೀರಾ? ಹೌದಾ? ಆ ಕಡೆ ಎಲ್ಲ ಮಾಡ್ತೀರಾ?
ಹೌದೌದು.
ವರ್ಷ ಪೂರ್ತಿಯಾಗಿ ಇದೇ ಉದ್ಯೋಗನ ಮಾಡ್ತಾ ಇದ್ದೀರಾ? ಹೌದಾ?
ಹೌದು.
ಇದು ಯಾಕೆ ಈ ರೀತಿ ಹೊಲಿಗೆ ಹಾಕ್ತಾ ಇದ್ದೀರಾ ನೀವು ತಡಿಗೆ?
ಹತ್ತಿ ಸೈಡಿಗೆ ಸರುಕಿಲ್ಲ ಅಂದು ಕರೆಕ್ಟ್ ಕುಳಬೇಕು. ಅದ್ ಲೆಕ್ಕಗೆ ಗಟ್ಟಿ ಗಿಟ್ಟಿ ಕಲ್ಗುಂಡಾಗಬಾರ್ದು.
ಹೋ ಹೋ, ಆ ಲೆಕ್ಕಕ್ಕೆ ಹಾಕೋದು. ಅದು ಹಾಕದಿದ್ರೆ ಹಾಗೆ ಆ ಕಡೆ ಈ ಕಡೆ ಸರಿದು ಬಿಡುತ್ತೆ.
ಬಿಡ್ತದೆ.
ಅದಕ್ಕೆ ನೀಟಾಗಿ ಈ ರೀತಿಯಾಗಿ ಹೊಲಿಗೆ ಹಾಕ್ತಾ ಇದ್ದೀರಾ.
ಹೌದೌದು.
ಇದೇನು ನೀವು ಅಳತೆ ತಗೊಂಡಂಗೆ ಹಾಕ್ತಾ ಇದ್ದೀರಾ ಇದು?
ಹೌದು, ಅಳತೆ ಕರೆಕ್ಟ್ ಬರಬೇಕಲ್ಲ, ಎಲ್ಲ ಕಡೆಗೂ ಕರೆಕ್ಟ್ ಇರಬೇಕು.
ಹೌದಾ?
ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಒಂದ್ ಕಡೆಗೆ ಮುದ್ದೆ ಆಗುತ್ತದೆ.
ಪ್ರಾಕ್ಟೀಸ್ ಮೇಲೆ ಮಾಡ್ತಾ ಇರೋದಾ ಹಾಗಾದ್ರೆ?
ಈಗ ನಾವೆಲ್ಲ ಒಂದು ಅಳತೆ ಹಿಡಿಲಿಕ್ಕೆ ಹೋದ್ರೆ ಟೇಪ್ ಹಿಡ್ದೆ ನಾವು ಅಳತೆ ಮಾಡಬೇಕು ಹೊರತಾಗಿ.
ಇದು ನಮ್ಮ ಕೈ ಕೂತೋಗೋದಲ್ರಿ ಮೇಡಮ್, ಸಲುವಾಗಿ ಕರೆಕ್ಟ್ ಬರ್ತದೆ ನಮ್ಮ ಕೈಗೆ.
ಸರಿಯಾಗಿ ಬರ್ತದೆ. ಹಂಗಾಗಿ ನಮ್ಮಂಗೆ ಟೇಪ್ ಹಿಡಿಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ ನಿಮ್ಗೆ.
ಈ ಬಟ್ಟೆ ಕಟಿಂಗ್ ಮಾಡಬೇಕಾದ್ರೂ ನಮ್ ಟೀ ಬೇಕಂತ ಇಲ್ಲ ಒಂದೊಂದು ಟೈಮ್ದಲ್ಲಿ.
ಹಾ ಹಾ
ಹಂಗೆ 2 ಮೀಟರ್ ಬೇಕಾದ್ರೆ ಕಟಿಂಗ್ ಮಾಡ್ತಾರೆ ನಾವು.
ಅಷ್ಟು ಫಿಕ್ಸ್ ಆಗೋಗಿದೆ ನಿಮ್ಮ ಮೈಂಡಲ್ಲಿ, ಇದು ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಹೌದಾ? ಹಾ ಹಾ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇವರು ಹತ್ತಿಯನ್ನ ನಿಮ್ಗೆ ಕೊಟ್ಟಿದ್ದಾರೆ?
ಹೌದು, ಹಳೆ ಹತ್ತಿ ಕೊಟ್ಟಿದ್ದಾರೆ.
ಹಳೆ ಹತ್ತಿ ಕೊಟ್ಟಿದ್ದಾರೆ.
ಮಿಷಿನ್ದಲ್ಲಿ ಹಾಕಿ ರೀಫಿಟ್ಟಿಂಗ್ ಮಾಡಿ ಬಟ್ಟೆ ಹಾಕಿ ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಡ್ತಾ ಇದ್ದೀರಾ. ಹೌದಾ? ಇವಾಗ 30 ವರ್ಷದಿಂದ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೀರಾ. ಅವಾಗೂ ಈ ಮಷೀನ್ ಎಲ್ಲ ಬಂದಿತ್ತಾ?
ಇಲ್ಲ ಇಲ್ಲ, ಕೈ ಕೆಲಸ ಆಗಿತ್ತು.
ಕೈ ಕೆಲಸನೇ ಆಗ್ತು.
ದೊಣ್ಣೆ, ಬೀಲು ಬಾಣ ಆ ತರದಿತ್ತು.
ಅದೆಲ್ಲ ಇತ್ತು. ಅದರಲ್ಲೂ ನೀವು ವರ್ಕ್ ಮಾಡಿದ್ದೀರಾ ಹಂಗಾದ್ರೆ?
ಮಾಡಿ.
ಹೌದಾ? ನಿಮ್ಮ ತಂದೆಯವ್ರ ಹತ್ರ ಕಲ್ತ್ಕೊಂಡು ಮಾಡಿದ್ದೀರೇನೋ ಅವಾಗ? ಹಾ ಹಾ
ಇದು 20 ವರ್ಷ ಆಯ್ತು ಈ ಮಿಷಿನ್ ಬಂದು.
ಈ ಮಿಷನ್ ಬಂದು 20 ವರ್ಷ ಆಯ್ತಾ? ಹಾ ಹಾ ಇದು ಸ್ವಲ್ಪ ಈಸಿನಾ ಅಥವಾ ಅವಾಗೇ ಈಸಿ ಇತ್ತಾ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ? ಕೆಲಸ ಈಸಿ.
ಅಂದ್ರೆ ಮಿಷಿನ್ ಅಲ್ಲಿ ಹತ್ತಿ ಒಂದು ಆಗೋಗ್ತದೆ. ಮತ್ತೆ ಬಿಲ್ಲು ಬಾಣ ತಗೊಂಡು ಹೊಡಿಬೇಕಾಗಿತ್ತು.
ಹೊಡಿಬೇಕು ಅಂತಿಲ್ಲ, ಎಲ್ಲ ಮಷೀನಲ್ಲಿ ಆಗೋದಕ್ಕೆ ಸಮಯನೂ ಉಳಿಯತ್ತೆ ನಿಮಗೆ. ಹೌದು. ಹಾ, ಹಾಗಾದ್ರೆ ಅವಾಗಿನ ಕಾಲಕ್ಕಿಂತ ಇವಾಗೇ ವರ್ಕ್ ಮಾಡ್ಲಿಕ್ಕೆ ಈಸಿ ಅಂತ ಹೇಳ್ತೀರಾ?
ಈಸಿ.
ಹೌದು.
ಕೆಲಸನೂ ಓವರ್ ಭಾಳ ಆಗ್ತದೆ. 10 ಗಾದಿ ಇದ್ರೂ ಮಾಡ್ಬೋದು.
ಒಂದ್ ದಿವ್ಸಕ್ಕೆ ಮಾಡ್ತೀರಾ? ಒಂದ್ ದಿವ್ಸಕ್ಕೆ 10 ಗಾದಿ ಮಾಡ್ತೀರಾ? ಹೊಸದಾಗೆಲ್ಲ ರೆಡಿ ಮಾಡೋದು ಅಂತ ಆದ್ರೆ?
ಹೊಲ್ದೆ ಎರಡು ಮಂದಿ ಇದ್ರೆ 10 ಗಾದಿ ರೆಡಿ ಆರಾಮ್ಸೆ ಮಾಡ್ಬೋದು.
ಆರಾಮ್ಸೆ ಮಾಡ್ಬೋದು. ಡೈಲಿ ನೀವು ಕುಮಟಾಕ್ ಹೋಗಿ ಬಂದು ಮಾಡ್ತೀರಾ ಅಥವಾ ಹೀಗೆ ಬೇರೆ ಬೇರೆ ಊರಿಗೆ ಹೋದವಾಗ?
ಒಂದ್ ದಿವಸ ಹೊಲ್ಟಿ ಮಾಡ್ತಾರೆ, 2 ದಿವಸ ಮತ್ತೆ ಮನೆಗೆ.
ಮನೆಗೆ ಹೋಗೋದು.
ಬರುದು.
ಹೌದು. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ನಿಮ್ಮ ವರ್ಕಿಗೆ?
ಅಡ್ಡಿಲ್ಲ ಅಡ್ಡಿಲ್ಲ, ಸಪೋರ್ಟ್.
ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರಾ?
ಹೌದು ಹೌದು.
ಹೌದಾ? ವರ್ಷ ಪೂರ್ತಿ ಹಂಗಾದ್ರೆ ಒಂದು 7-8 ತಿಂಗಳಂತೂ ಮಾಡೇ ಮಾಡ್ತೀರಾ? ಮಳೆಗಾಲದಲ್ಲೂ ಮಾಡ್ತೀರಾ ಇದನ್ನ?
4 ತಿಂಗಳ ಮನೆಯಲ್ಲಿ ಇಲ್ಲ, ವರ್ಕ್ ಯಾರು ಹೇಳಿದ್ರೆ ಮಾಡ್ಕೊಡ್ತಿದ್ದಾರೆ.
ಮಳೆಗಾಲದಲ್ಲಿ ಯಾವ ಕಾರಣಕ್ಕೆ ಮಾಡಲ್ಲ? ಥಂಡಿ ಅಂತ.
ನೀರು, ಹತ್ತಿಗೆ ನೀರು ತಾಗ್ತದಲ್ಲ.
ಹತ್ತಿಗೆ ನೀರು ತಾಗ್ತದೆ. ಆ ಹತ್ತಿಯಿಂದ ಮಾಡಿದ್ರೆ ಬೆಡ್ಡು ಪ್ರಯೋಜನ ಇಲ್ಲ, ವೇಸ್ಟ್ ಆಗ್ತದೆ.
ವೇಸ್ಟ್ ಆಗ್ತದೆ.
ಜನರ ಹಿತನೂ ಬೇಕು, ನಿಮ್ಮ ವರ್ಕಿಗೂ ಒಂದು ಅನುಕೂಲ ಆಗಬೇಕು ಅಂತೇಳಿ ಮಳೆಗಾಲದಲ್ಲಿ ಮಾಡೋದಿಲ್ಲ, ಮಳೆಗಾಲ ಮುಗಿದ ಮೇಲೆ ಮಾಡೋದು.
ಅನುಕೂಲ ಆಗ್ತದೆ.
ಹೌದಾ? ಹಂಗಾದ್ರೆ 30 ವರ್ಷದಿಂದ ಈ ವರ್ಕನ್ನು ಮಾಡ್ತಾ ಇದ್ದೀರಾ.
ಹೌದೌದು.
ಇವಾಗ ಇದರಿಂದ ನಿಮಗೆ ಲಾಸ್ ಉಂಟಾ ಅಥವಾ ಜೀವನಕ್ಕೇನು?
ಜೀವನಕ್ಕೊಂದು ಅಡ್ಡಿಲ್ಲ.
ಜೀವನಕ್ಕೇನು ತೊಂದರೆ ಇಲ್ಲ. ಹೋದಲ್ಲೆಲ್ಲ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ? ನಮ್ಮ ಹಳ್ಳಿಗೆಲ್ಲ ಹೋಗ್ತೀರಾ ನೀವು?
ಒಳ್ಳೆ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾರೆ ಒಬ್ಬೊಬ್ಬರು.
ಹೌದಾ?
90% ಒಳ್ಳೆ ಪ್ರತಿಕ್ರಿಯೆ ಇಡ್ತಾರೆ.
ಒಳ್ಳೆ ಪ್ರತಿಕ್ರಿಯೆ ಉಂಟು. ಯಾಕೆಂದ್ರೆ ನಾವು ನಮ್ಮ ಊರಲ್ಲೂ ನೋಡಿದ್ದೇವೆ, ಈ ಕಡೆ ರೋಡಲ್ಲಿ ಓಡಾಡ್ತಾ ಇರ್ತೀರಾ, ಕೂಗ್ತಾ ಹೋಗ್ತೀರಾ, ಗಾದಿ ಮಾಡ್ತೀರಾ ಅಂತ ಹೇಳಿ ಕೇಳ್ತಾ ಹೋಗ್ತೀರಾ. ಸುಮಾರು ಸಲ ಕೇಳಿಸ್ಕೊಂಡಿದ್ದೇವೆ ನಾವು. ಹಾಗೆ
ಇವತ್ತು ಕೆಲಸ ಮಾಡಿದ್ರೆ ಮತ್ತೆ ಚಲೋ ಗುಣ ಕೊಟ್ಟಾರೆ ಪಾಪ.
ಅಂದ್ರೆ ನಿಮ್ಮ ವರ್ಕ್ ಆಗಿರತ್ತೆ.
ಹೌದು.
ಈ ಸಲ ಕೆಲಸ ಮಾಡಿದವ್ರು ಮತ್ತೆ ಕೆಲ್ಸಕ್ಕೆ ಕರಿಬೇಕು.
ಬೇಕು ಹಿಂಗೆ.
ಆ ರೀತಿಯಾಗಿ ಕೆಲಸ ಮಾಡ್ತೀರಾ ನೀವು. ಅಂದ್ರೆ ನಿಮ್ಮ ಕ್ವಾಲಿಟಿ, ವರ್ಕ್ನ ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಲ ಕೆಲಸ ಮಾಡಿ ಹೋದ್ಮೇಲೆ ಮತ್ತೆ ಮುಖ ತೋರಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲ.
ಇಲ್ಲ, ಮತ್ತೊಂದು ವರ್ಷ ಮಾತಾಡಿಸ್ಬೇಕು ನಮಗೆ.
ಹಾ, ಮತ್ತೊಂದು ದಿವಸ ಎಲ್ಲಿ ಕಂಡ್ರು ನಿಮ್ಮನ್ನು ಮಾತಾಡಿಸ್ಬೇಕು. ಆ ರೀತಿಯ ಕೆಲಸ ಕೊಡ್ತಾ ಇದ್ದೀರಾ. ಹೌದು, ಜನರನ್ನು ಮೆಚ್ಚಿಸೋ ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಇವಾಗ ಎಲ್ಲ ಮಷಿನರಿ ವ್ಯವಸ್ಥೆ ಬಂದಿದ್ದಕ್ಕೆ ಪೇಟೆಯಲ್ಲೂ ಕೂಡ ಗಾಸಿ ಇಂಥವೆಲ್ಲ ಸಿಗತ್ತೆ. ಅದನ್ನು ಬಿಟ್ಟು ನಿಮ್ಮ ಹತ್ರ ಬಂದಿದ್ದಾರೆ ಅಂದ್ರೆ ನೀವು ಆ ರೀತಿ ಕ್ವಾಲಿಟಿ ಕೊಡ್ತಾ ಇದ್ದೀರಾ ಅಂತ ಆಯ್ತು.
ಹೌದೌದು.
ಹಾ, ಹಾಗಾಗಿ ತುಂಬಾ ಚೆನ್ನಾಗಿ ವರ್ಕ್ ನಡೀತಾ ಇದೆ ನಿಮ್ಮದು, ಏನು ತೊಂದರೆ ಇಲ್ಲ ಅಂತ ಆಯ್ತು.
Okay, thanks.
ಹೌದು, ಆರ್ಡರ್ ಬಂದ್ರೆ ಮಾಡ್ಕೊಡ್ತೀರಾ ಯಾರಿಗಾದ್ರೂ?
ಹೌದೌದು, ಮಾಡ್ಕೊಡ್ತೀವಿ.
ಹೌದಾ? ನಿಮ್ಮ ಫೋನ್ ನಂಬರನ್ನು ಹೇಳ್ತೀರಾ ಹಂಗಾದ್ರೆ? ಹೇಳಿ.
72 59
ಹಾಂ. 7259 58 76 98.
58 76 98.
ಅಡ್ಡಿಲ್ಲ. ಹಾಗಾದರೆ ನೋಡಿ, ಇವರು ನಮ್ಮ ಮನೆಯಲ್ಲಿ ಮಾಡಿದ್ದಾರೆ, ರಾಮಚಂದ್ರ ಭಟ್ರ ಮನೆಯಲ್ಲಿ ತಡಿಯನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನೀವು ಆರ್ಡ್ರ್ ಕೊಟ್ಟರೆ ನಿಮ್ಮ ಮನೆಗೂ ಬರ್ತಾರಂತೆ, ಮನೆಗೆ ಬಂದು ಮಾಡಿಕೊಡ್ತಾರೆ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಮಾಡಿ ಅವ್ರಿಗೆ ತಲುಪಿಸ್ತೀರಾ?
ಹೌದೌದು.
ಹಾಂ, ಮನೆಯಲ್ಲಿ ಬೇಕಾದರೂ ಮಾಡಿ ನಿಮ್ಗೆ ತಲುಪಿಸ್ತಾರಂತೆ. ನೋಡಿ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಇದರ ಅವಶ್ಯಕತೆ ಇದ್ದರೆ ಬೇಕಾದಲ್ಲಿ ಅವರನ್ನು ಸಂಪರ್ಕಿಸಿ. ಫೋನ್ ನಂಬರನ್ನು ಅವ್ರು ಹೇಳಿದ್ದಾರೆ. ಇನ್ನೊಮ್ಮೆ ನಾನು ಆ ನಂಬರನ್ನು ಟೈಪ್ ಮಾಡಿಡ್ತೇನೆ. Thank you ನಿಮಗೆ.
Okay okay.